ಹೊನ್ನಾವರ ತಾಲೂಕಿನ ಮುಗ್ವಾದ ಮಯೂರ ಮಂಟಪದಲ್ಲಿ ಜಿಲ್ಲಾ ಸಂಸ್ಕೃತ ಜನಪದ ಸಮ್ಮೇಳನ "ಸಂಸ್ಕೃತಿ ಶರಧಿಃ" ಎಂಬ ಕಾರ್ಯಕ್ರಮವು ಸಂಪನ್ನಗೊಂಡಿತು. ಸಂಸ್ಕೃತ ಭಾರತಿಯ ನೇತೃತ್ವದಲ್ಲಿ ರಾಘವೇಂದ್ರ ಭಾರತಿ ಸಂವೇದ ಸಂಸ್ಕೃತ ಮಹಾವಿದ್ಯಾಲಯ ಸುಬ್ರಹ್ಮಣ್ಯ ಮತ್ತು ವಿವಿಧ ಸಂಘಟನೆಗಳ ಸಹಕಾರದಲ್ಲಿ ಹಮ್ಮಿಕೊಂಡ "ಸಂಸ್ಕೃತ ಶರಧಿಃ" ಕಾರ್ಯಕ್ರಮವನ್ನು ಎಸ್ಆರ್ಎಲ್ ಸಮೂಹ ಸಂಸ್ಥೆಯ ಮಾಲೀಕರಾದ ವೆಂಕಟರಮಣ ಹೆಗಡೆ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜನರಲ್ಲಿ ಸುಸಂಸ್ಕೃತಿಯನ್ನು ಬೆಳೆಸುವ ಇಂತಹ ಕಾರ್ಯಕ್ಕೆ ನಮ್ಮ ಬೆಂಬಲ ಸದಾ ಇರಲಿದೆ. ಸಂಸ್ಕೃತ ಭಾಷೆಯು ಇನ್ನಷ್ಟು ಬೆಳೆಯಲಿ ಎಂದರು. ಮುಖ್ಯ ಅತಿಥಿಗಳಾದ ಸಂಸ್ಕೃತ ಭಾರತಿಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಲಕ್ಷ್ಮೀನಾರಾಯಣರವರು ಮಾತನಾಡಿ, ಸಾಕಷ್ಟು ಆಕ್ರಮಣಗಳನ್ನು ಎದುರಿಸಿಯೂ ಭಾರತವಿಂದು ವಿಶ್ವಗುರು ಸ್ಥಾನದ ಪ್ರಾಪ್ತಿಗೆ ದಾಪುಗಾಲಿಟ್ಟಿರುವ ಈ ಸಂದರ್ಭದಲ್ಲಿ ದೇಶದ ಪ್ರತಿಯೋರ್ವ ಪ್ರಜೆಯಲ್ಲಿ ಸಂಸ್ಕಾರ, ಸಂಸ್ಕೃತಿಯ ಪ್ರಜ್ಞೆಯನ್ನು ಮೂಡಿಸುವುದರ ಜೊತೆಗೆ ಸನಾತನ ಭಾಷೆಯನ್ನು ಉಳಿಸುವಲ್ಲಿ ಶ್ರಮ ವಹಿಸುತ್ತಿದೆ. ಇದಕ್ಕೆ ಎಲ್ಲರ ಪಾಲ್ಗೊಳ್ಳುವಿಕೆ ಅಗತ್ಯ ಎಂದರು.
तत्पूर्वं 24,000 श्लोकाः लिखिताः महाभारत रामायणकाले। तर्हि सः कालः कीदृशः स्यात्? तत्र एकः श्लोकः आयाति, अपि स्वर्णमयी लङ्का न मे लक्ष्मण रोचते, जननी जन्मभूमिश्च स्वर्गादपि गरीयसी। यस्याः लङ्कायाः उपरि भारतदेशः गतः कश्चन महाराजः, चिन्त्यताम् इतिहासः इति। सः महाराजः तत्र विद्यमानस्य
ಈ ಸಂದರ್ಭದಲ್ಲಿ ಆರ್ಎಸ್ಎಸ್ ಪ್ರಮುಖರಾದ ಕೃಷ್ಣ ಜೋಶಿ ಸಂಕೊಳ್ಳಿ, ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಗೋವಿಂದ ಭಟ್, ಆಶಾ ನಾರಾಯಣ ಹೆಗಡೆ, ಪ್ರಾಂಶುಪಾಲರಾದ ಡಾಕ್ಟರ್ ನಾಗಪತಿ ಭಟ್, ಸಮ್ಮೇಳನ ಸಮಿತಿ ಪ್ರಮುಖರಾದ ಈಶ್ವರ್ ಭಟ್, ವಿದ್ವಾನ್ ಗಣಪತಿ ಭಟ್ ಹಡಿನ್ಬಾಳ್ ಹಾಗೂ ಜಿಲ್ಲೆಯ ವಿವಿಧ ತಾಲೂಕುಗಳ ಸಂಸ್ಕೃತ ಶಿಕ್ಷಕರು ಉಪಸ್ಥಿತರಿದ್ದರು. ವಿದ್ವಾನ್ ವಿಜಿ ಹೆಗಡೆ ಗುಟ್ಗೆ ಸ್ವಾಗತಿಸಿದರು. ರಘುರಾಮ್ ಶಾಸ್ತ್ರಿ ವೇದಕೋಶ ನಡೆಸಿದರು. ಸಮಿತಿಯ ಸಂಚಾಲಕರಾದ ಬಾಳಿಗ ಕಾಲೇಜಿನ ಗಣೇಶ್ ಭಟ್ ಕುಮಟಾ ವಂದಿಸಿದರು. ಎಸ್ಡಿಎಂ ಹೊನ್ನಾವರ ಕಾಲೇಜಿನ ಶಲಾ ವಿನಾಯಕ್ ಭಟ್ ಗಾಣಗೇರಿ ನಿರ್ವಹಿಸಿದರು. Canara Plus News, Honnavar.